ನಮಸ್ಕಾರ ಗೆಳೆಯರೇ, Doctor Gladson Guddappa Uchil, ENT head and neck surgeon. ENTಯಲ್ಲಿ ನಮ್ಮದು ಮೋಸ್ಟ್ ಕಾಮನ್ ಪ್ರಾಬ್ಲಮ್ ಇರೋದು ಅಲರ್ಜೀಸ್, ಅಲರ್ಜಿ ಶೀತ ಅಂತ ಹೇಳ್ತೇವೆ. ಈ ಅಲರ್ಜಿ ಶೀತವನ್ನು ಹೇಗೆ ಸರಿಪಡಿಸೋದು? ಸಿ, ಅಲರ್ಜಿ ಇರೋದು ನಿಮ್ಮ ವಾತಾವರಣದಿಂದ. ಈ ವಾತಾವರಣ ನೀವು ಸರಿಪಡಿಸ್ಬೇಕು. ಈ ಯಾವುದೇ ಮಾತ್ರೆ ತಗೊಳ್ಳಿ, ಗುಳಿಗೆ ತಗೊಳ್ಳಿ, ಇಲ್ಲ ಇಂಜೆಕ್ಷನ್ ತಗೊಳ್ಳಿ, ನೀವು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅದು ತಾತ್ಕಾಲಿಕವಾಗಿ ಸ್ವಲ್ಪ ಸೊಲ್ಯೂಷನ್ ಆಗುತ್ತೆ. ಆದರೆ ಆ ವಾತಾವರಣದಲ್ಲಿ ಏನು ದೂಷಿತವಾಗಿದೆ ಅದನ್ನು ಸರಿಪಡಿಸೋದು, ಅದನ್ನು ಹೇಗೆ ಸರಿಪಡಿಸೋದು, ಇದು ಎಲ್ಲ ಇದನ್ನು ಸರಿ. ಇದು ನಮ್ಮ ಆ್ಯಸ್ ಅನ್ ಅಲರ್ಜಿಸ್ಟ್ ನನ್ನ ಡ್ಯೂಟಿ ಇದು. ಅದು ನಿಮ್ಮ ನಿಮ್ಮ ಹತ್ರ ಮಾತಾಡ್ಕೊಂಡು ನಿಮ್ಮ ವಾತಾವರಣ ಸರಿಪಡಿಸೋದು, ಅದು ನನ್ನ ಕರ್ತವ್ಯ. ಅದರಿಂದ ನಿಮ್ಮ ವಾತಾವರಣ ನಿಮ್ಗೆ ತೋರಿಸ್ಕೊಡ್ತೇನೆ, ನಿಮ್ಮ ವಾತಾವರಣದ ಅದು ಏನು ಪ್ರಾಬ್ಲಮ್ ಇದೆ, ಅದನ್ನು ಹೇಗೆ ಅದನ್ನು ಸಾಲ್ವ್ ಮಾಡಬೇಕು ಅಂತ. ಇದ್ರ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಾಗಬೇಕು ಅಂದರೆ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಡಾಕ್ಟರ್ ಗ್ಲಾಡ್ಸನ್ ಎಕ್ಸ್ಪ್ಲೇನ್ಸ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ನನ್ನ ವಿಡಿಯೋಸ್ ಅಲರ್ಜಿ ಬಗ್ಗೆ, ನನ್ನ ವಿಡಿಯೋ ಬೇರೆ ENTಯಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ವಿಡಿಯೋಸ್ ಇದ್ದಾವೆ. ಅದನ್ನು ಫಾಲೋ ಮಾಡಿ, ಅದ್ರ ಲೈಕ್ ಮಾಡಿ, ಅದರಲ್ಲಿ ಕಮೆಂಟ್ ಮಾಡಿ. ಇಲ್ಲ ಡೈರೆಕ್ಟಾಗಿ ನನ್ನ ಕ್ಲಿನಿಕ್ ಬನ್ನಿ, ಅದು ನಿಮ್ಮ ಕಾಯಿಲೆ ಬಗ್ಗೆ ಡೈರೆಕ್ಟಾಗಿ ಡಿಸ್ಕಸ್ ಮಾಡೋಣ ಆ್ಯಂಡ್ ಅಲರ್ಜಿ Counselling session ಮಾಡೋಣ.
Link description.
ಆ್ಯಂಡ್ ಈ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ, ಕೆಳಗೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ನನ್ನ ಲಿಂಕು ಸಿಗುತ್ತೆ, ನನ್ನ ಫೋನ್ ನಂಬರು ಅಲ್ಲಿ ಮೇಲೆ ಸಿಗುತ್ತೆ. ಸೊ ಆ ಫೋನ್ ನಂಬರಲ್ಲೂ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ದಯವಿಟ್ಟು ಕಾಲ್ ಮಾಡಬೇಡಿ, ಯಾಕಂದರೆ ಕಾಲ್ ಮಾಡಿದಾಗ ನಾನು ಬೇರೆ ಪೇಷಂಟ್ಸು ಪರೀಕ್ಷೆ ಮಾಡ್ತಾ ಇರ್ತೇನೆ, ಸೊ ಡಿಸ್ಟರ್ಬ್ ಆಗುತ್ತೆ. ಅದಕ್ಕಿಂತ ವಾಟ್ಸಪ್ ಮಾಡಿಬಿಡಿ, ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಕೊಡ್ತೇನೆ. So all the very best and I hope to see you ನನ್ನ ಚಾನಲಲ್ಲಿ, ಡಾಕ್ಟರ್ ಗ್ಲಾಡ್ಸನ್ ಎಕ್ಸ್ಪ್ಲೇನ್ಸಲ್ಲಿ. ಆದಷ್ಟು ಜನ ನೀವು ನಿಮ್ಮ ಡೌಟ್ಸ್ ಏನಾದರೂ ಇದ್ದರೆ ಅಲ್ಲಿ ಹಾಕಿ, ಡೆಫಿನೆಟಾಗಿ ನಿಮ್ಗೆ ರಿಪ್ಲೈ ಮಾಡ್ತೀನಿ.